ಶಿರಗುಪ್ಪಿಯಲ್ಲಿ ಮೇ 22 ಮತ್ತು 23ರಂದು ಬುದ್ಧ ಜಾತ್ರೆ, ವಿವಿಧ ಕಾರ್ಯಕ್ರಮಗಳ ಆಯೋಜನೆ, ಜಾತ್ರೆ ಯಶಸ್ವಿಗೊಳಿಸಲು ಕರೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಮೇ 22 ಮತ್ತು ಮೇ 23ರಂದು ಬುದ್ಧ ಜಾತ್ರೆಯನ್ನು ಆಯೋಜಿಸಲಾಗಿದ್ದು, ಈ ನಿಮಿತ್ತ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಜಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಬುದ್ಧ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ವಿದ್ಯಾಧರ್ ಮೌರ್ಯ ವಿನಂತಿಸಿದ್ದಾರೆ. ಅವರು ಗ್ರಾಮದ ಕರುಣಾಬುದ್ಧ ವಿಹಾರದಲ್ಲಿ ಬುಧವಾರ ದಿನಾಂಕ 15ರಂದು ಸಂಜೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಬುದ್ಧ ಪೂರ್ಣಿಮೆಯ ಪ್ರಯುಕ್ತ ಬುಧವಾರ ಮೇ 22ರಂದು ಬೆಳಗ್ಗೆ 7 ಗಂಟೆಗೆ ಬುದ್ಧ ಜಾತ್ರೆಗೆ ಧಮ್ಮಧ್ವಜಾರೋಹಣದೊಂದಿಗೆ ಚಾಲನೆ ನೀಡಲಾಗುವುದು. ನಂತರ ಕುಂಭ ಮೆರವಣಿಗೆ, ಬುದ್ಧ ವಂದನೆ, ದೀಕ್ಷಾ ಕಾರ್ಯಕ್ರಮ ಮತ್ತು ಉಚಿತ ಸಾಮೂಹಿಕ ವಿವಾಹಗಳು ನಡೆಯಲಿವೆ. ಇದಲ್ಲದೆ ಪ್ರತಿಭಾವಂತ ವಿದ್ಯಾರ್ಥಿಗಳ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರ ಸನ್ಮಾನ ಮತ್ತು ಬಂತೇಜಿಯರಿಂದ ಧಮ್ಮದೇಶನ ನಡೆಯಲಿವೆ. ಸಂಜೆ 6 ಗಂಟೆಗೆ ಮಹಾಪುರುಷರ ವೇಷಭೂಷಣ ಸ್ಪರ್ಧೆಗಳು, ಭಾಷಣ ಗಾಯನ ಸ್ಪರ್ಧೆಗಳು ನಡೆಯಲಿವೆ ಎಂದು ತಿಳಿಸಿದರು.
ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ 22/5/2024 ಹಾಗೂ 23/5/2024ರಂದು ಬುದ್ಧ ಪೂರ್ಣಿಮೆ, ಅಂದರೆ ಪ್ರತಿ ವರ್ಷದಂತೆ ಬುದ್ಧ ಪೂರ್ಣಿಮೆಯನ್ನು ನಾವು ಬುದ್ಧ ಫೆಸ್ಟಿವಲ್ ಅಥವಾ ನಮ್ಮ ಆಡು ಭಾಷೆಯಲ್ಲಿ ಬುದ್ಧ ಜಾತ್ರೆ ಅಂತ ನಾವು ಈ ಸತತವಾಗಿ ಮೂರನೇ ವರ್ಷದ ನಾವು ಬುದ್ಧ ಫೆಸ್ಟಿವಲ್ನ ನಮ್ಮ ಶಿರಗುಪ್ಪಿ ಗ್ರಾಮದಲ್ಲಿ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಗ್ರಾಮಗಳಿಂದ, ಅಂದರೆ ಮಹಾರಾಷ್ಟ್ರ ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕದ ಹಳ್ಳಿ ಅಥವಾ ಎಲ್ಲ ಜಿಲ್ಲೆಗಳಲ್ಲಿರುವ ಎಲ್ಲ ಗ್ರಾಮಗಳಿಂದ ಜನರು ಬರ್ಬೇಕಂತ ನಾವು ವಿನಂತಿಸಿಕೊಳ್ತೇವೆ. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ, ಕುದುರೆ ಶರ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಮಹಿಳೆಯರಿಗಾಗಿ ಸಂಗೀತ ಕುರ್ಚಿ ಕಾರ್ಯಕ್ರಮ ಅಥವಾ ರಂಗೋಲಿ ಸ್ಪರ್ಧೆ, ಅದು ಅಲ್ಲದೆ ಈಗ SSLCಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಂತ ಎಲ್ಲ ವಿದ್ಯಾರ್ಥಿಗೆ ನಾವು ಬಹುಮಾನವನ್ನು ಕೊಟ್ಟು ಅವರಿಗೆ ಒಂದು ಸ್ಫೂರ್ತಿ ಸಿಗ್ಬೇಕಂತ, ಮುಂದಿನ ಅವರ ಭವಿಷ್ಯದಲ್ಲಿ ಒಂದು ಒಳ್ಳೆ ಅವರ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಪ್ರೇರೇಪಿಸುವ ಸಲುವಾಗಿ ಅವ್ರಿಗೂ ಕೂಡ ನಾವು ಪ್ರೈಸ್ಗಳನ್ನ ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಬಾಬಾ ಸಾಹೇಬರ, ಬುದ್ಧರ ಆ ಎಲ್ಲ ಮಹಾಪುರುಷರ ವಿಚಾರಗಳು ಎಲ್ಲ ಜನರಲ್ಲಿ ಪ್ರಸಾರ ಪ್ರಚಾರ ಆಗ್ಬೇಕನ್ನುವ ಉದ್ದೇಶದಿಂದ ನಾವು ಸತತವಾಗಿ ಇದು ಮೂರನೇ ವರ್ಷ ನಾವು ಬುದ್ಧ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ನಮ್ಮ ಬುದ್ಧ ಫೌಂಡೇಶನ್ ಹಾಗೂ ನಮ್ಮ ಶಿರಗುಪ್ಪಿ ಗ್ರಾಮದ ವತಿಯಿಂದ ಹಾಗೂ ಸಮಸ್ತ ಬುದ್ಧ ಬಾಂಧವರು, ದಲಿತ ಬಾಂಧವರು ಹಾಗೂ ನಮ್ಮ ಎಲ್ಲ SC, ST, OBC, minority ಎಲ್ಲ ಸಮಾಜದವರಿಗೆ ನಾವು ವಿನಂತಿಸಿಕೊಳ್ಳುವುದೇನೆಂದ್ರೆ, ಈ ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ತಮ್ಮ ಕುಟುಂಬ ಸದಸ್ಯರೊಂದಿಗೆ ಬಂದು ಈ ಜಾತ್ರೆಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಇಡೀ ನಮ್ಮ ದೇಶಕ್ಕೆ ಒಂದು ಮೆಸೇಜ್ ಹೋಗುವ ರೀತಿಯಲ್ಲಿ ಬಂದು ಅವರು ಈ ಜಾತ್ರೆಯನ್ನ ನೆರವೇರಿಸಿಕೊಡ್ಬೇಕಂತ ನಾನು ಎಲ್ಲರೂ ಕೇಳ್ಕೊತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಇನ್ನು ಇದೇ ವೇಳೆ ರಮೇಶ್ ಕಾಂಬ್ಳೆ ಮಾತನಾಡಿ, ಗುರುವಾರ ಮೇ 23ರಂದು ಮುಂಜಾನೆ 8 ಗಂಟೆಗೆ ಧ್ವಜಾರೋಹಣ, 9 ಗಂಟೆಗೆ ಕುದುರೆಗಾಡಿ ಷರತ್ತು, 10 ಗಂಟೆಗೆ ರಂಗೋಲಿ ಸ್ಪರ್ಧೆಗಳು, ಸಂಜೆ 4 ಗಂಟೆಗೆ ಮಹಿಳೆಯರಿಗಾಗಿ ಸಂಗೀತ ಕುರ್ಚಿ ಕಾರ್ಯಕ್ರಮ ಮತ್ತು ಸಂಜೆ 6 ಗಂಟೆಗೆ ಬುದ್ಧ ಹಾಗೂ ಡಾಕ್ಟರ್ ಅಂಬೇಡ್ಕರರ ಪ್ರತಿಮೆಗಳ ಭವ್ಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಲಿದೆ ಎಂದು ತಿಳಿಸಿದರು.
ಜೈ ಭೀಮ್, ನಮೋ ಬುದ್ಧಾಯ. ಪ್ರತಿ ವರ್ಷದಂತೆ ನಾವು ಶಿರಗುಪ್ಪಿ ಗ್ರಾಮದಲ್ಲಿ ಈ ವರ್ಷ ಕೂಡ ಬರುವ ಬುಧವಾರ ದಿನಾಂಕ 22/5/2024 ಮತ್ತು ಗುರುವಾರ 23/5/2024ರಂದು ಬುದ್ಧ ಫೆಸ್ಟಿವಲ್, ಬುದ್ಧ ಜಾತ್ರೆಯನ್ನ ನಾವು ಶಿರಗುಪ್ಪಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಬರುವ ಬುಧವಾರ 22/5/2024ರಂದು ಬೆಳಗ್ಗೆ ಮುಂಜಾನೆ 8 ಗಂಟೆಗೆ ಧಮ್ಮ ಧ್ವಜಾರೋಹಣ, ಆಮೇಲೆ ಕುಂಭ ಮೆರವಣಿಗೆ ಮತ್ತು ಬುದ್ಧ ವಂದನೆ ಕಾರ್ಯಕ್ರಮ, ಬೌದ್ಧ ದೀಕ್ಷಾ ಕಾರ್ಯಕ್ರಮ ಮತ್ತು ಉಚಿತ ಸಾಮೂಹಿಕ ವಿವಾಹಗಳು, ಈ ಕಾರ್ಯಕ್ರಮಗಳು ಇರ್ತವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾವು 10ನೇ ತರಗತಿ ಮತ್ತು 12ನೇ ತರಗತಿಯಲ್ಲಿ ಯಾರು ರ್ಯಾಂಕ್ ಅನ್ನ ಪಡೆದಿರ್ತಾರೆ ಅವರಿಗೆ ಸತ್ಕಾರ ಸಮಾರಂಭ. ಅದೇ ರೀತಿ ಈ ನಮ್ಮ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಇಲ್ಲಿ ಸತ್ಕಾರ ಸಮಾರಂಭ ಕಾರ್ಯಕ್ರಮವು ಇರ್ತದೆ. ಅದೇ ರೀತಿಯಾಗಿ ಭಂತಿಜಿಗಳ ಕಡೆಯಿಂದ ಧಮ್ಮ ದೇಶನ ಕಾರ್ಯಕ್ರಮ ಇರುತ್ತದೆ ಮತ್ತು ಸಾಯಂಕಾಲ ಮಹಾಪುರುಷರ ವೇಷಭೂಷಣ ಕಾರ್ಯಕ್ರಮ ಮತ್ತು ಗಾಯನ ಮತ್ತು ಭಾಷಣ ಕಾರ್ಯಕ್ರಮ ಕೂಡ ಈ 22ನೇ ತಾರೀಕಿಗೆ ಈ ಎಲ್ಲ ಕಾರ್ಯಕ್ರಮಗಳು ನಾವು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಭಂತೇಜಿ ಧಮ್ಮಪಾಲಜಿ ಬಾಗಲಕೋಟ್ ಬುದ್ಧ ವಿಹಾರ್ ಇವರು ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಶಿರಗುಪ್ಪಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆಯುಷ್ಮತಿ ಅಕ್ಕತಾಯಿ ಅಜಿತ್ ಪೂಜಾರಿ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಆಯುಷ್ಮಾನ್ BL Poojary sir ಇವರು ವಹಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಯುಷ್ಮಾನ್ TB Varale sir, ಪ್ರಾಚಾರ್ಯರು, ಪದವಿ ಪೂರ್ವ ಮಹಾವಿದ್ಯಾಲಯ ಯಕ್ಸಂಬಾ ಮತ್ತು ಆಯುಷ್ಮತಿ ಸಂತೋಷಿ ಪುರಂದರ್ ಕಾಂಬ್ಳೆ ಮತ್ತು ಆಯುಷ್ಮಾನ್ SP Talwar sir, ಸಹಾಯಕ ಪ್ರಾಧ್ಯಾಪಕರು ಶಿವಾನಂದ್ ಮಹಾವಿದ್ಯಾಲಯ ಕಾಗವಾಡ ಮತ್ತು ಆಯುಷ್ಮಾನ್ ರಾಜು ಎಸ್ ಕಾಂಬ್ಳೆ ಸರ್, ಸಮಾಜ ಚಿಂತಕರು ಹಾಗೂ ಖ್ಯಾತ ಬೌದ್ಧ ಮತ್ತು ಅಂಬೇಡ್ಕರ್ ವಾದಿಗಳು ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಗುರುವಾರ ಬೌದ್ಧ ಪೌರ್ಣಿಮೆ ದಿನ 23/5/2024ರಂದು ಮುಂಜಾನೆ 8 ಗಂಟೆಗೆ ಧಮ್ಮ ಧ್ವಜಾರೋಹಣ, ಮುಂಜಾನೆ 9 ಗಂಟೆಗೆ ಕುದುರೆ ಗಾಡಿಗಳ ಶರ್ತಿ ಮತ್ತು 10 ಗಂಟೆಗೆ ಎಲ್ಲ ಮಹಿಳೆಯರಿಂದ ಜನರಲ್ ರಂಗೋಲಿ ಸ್ಪರ್ಧೆ ಮತ್ತು 4 ಗಂಟೆ ಸಂಜೆ 4 ಗಂಟೆಗೆ ಮಹಿಳೆಯರಿಗಾಗಿ ಸಂಗೀತ ಕುರ್ಚಿ ಕಾರ್ಯಕ್ರಮ ಮತ್ತು ಸಂಜೆ 6 ಗಂಟೆಗೆ ಬುದ್ಧ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳ ಭವ್ಯ ಮೆರವಣಿಗೆ, ಈ ಇಷ್ಟು ಎಲ್ಲ ಕಾರ್ಯಕ್ರಮಗಳನ್ನು ನಾವು 23ನೇ ತಾರೀಕಿಗೆ ನೆರವೇರಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ರಾತ್ರಿ 23/5/2024 ರಾತ್ರಿ 9 ಗಂಟೆಗೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕಲಾ ತಂಡ ಅಥಣಿ ಇವರಿಂದ ಕ್ರಾಂತಿಕಾರಿ ಬುದ್ಧ ಹಾಗೂ ಭೀಮಗೀತೆಗಳ ಕಾರ್ಯಕ್ರಮದ ವ್ಯವಸ್ಥೆ ಮಾಡಿದೆ. ಅದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮವನ್ನ ವೀಕ್ಷಿಸಿ ಈ ಎಲ್ಲ ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ನಡೆಸಿಕೊಡಲು ಎಲ್ಲ ಶಿರಗುಪ್ಪಿ ಗ್ರಾಮದ ಜನತೆ ಮತ್ತು ಸುತ್ತಮುತ್ತಲಿನ ಎಲ್ಲ ಬೌದ್ಧ ಬಾಂಧವರು, ಬೌದ್ಧ ಉಪಾಸಕರು, ಅಂಬೇಡ್ಕರ್ ವಾದಿಗಳು ಎಲ್ಲರೂ, ಎಲ್ಲ ಗ್ರಾಮಸ್ಥರು ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಜೈ ಭೀಮ್, ನಮೋ ಬುದ್ಧಾಯ.
ಗೋವಿಂದ ನೇಜನ್ನವರ್ ಮಾತನಾಡಿ ಬುದ್ಧ ಜಾತ್ರೆಯ ವಿಶೇಷತೆ ತಿಳಿಸಿದರು.
ಪ್ರತಿ ವರ್ಷದಂತ ಈ ವರ್ಷವೂ ಕೂಡ ನಾವು ಶಿರಗುಪ್ಪಿ ಗ್ರಾಮದಲ್ಲಿ ಬುದ್ಧ ಫೌಂಡೇಶನ್ ವತಿಯಿಂದ ಹಾಗೂ ಶಿರಗುಪ್ಪಿ ಗ್ರಾಮಸ್ಥರ ವತಿಯಿಂದ, ಬೌದ್ಧ ಬಾಂಧವರ ವತಿಯಿಂದ ಬುದ್ಧ ಜಾತ್ರಾ ಅಥವಾ ಬುದ್ಧ ಫೆಸ್ಟಿವಲ್ ಅನ್ನ ಆಚರಣೆ ಮಾಡ್ತೀವಿ. ಇದರ ಮೇನ್ ಉದ್ದೇಶ ಏನದ ಅಂದ್ರ, ಈ ಜಾತ್ರೆಯನ್ನ ನಾವ ಆಚರಣೆ ಮಾಡಾಕ ಇದರ ಮೇನ್ ಉದ್ದೇಶ ಏನದಂದ್ರ, ಬೌದ್ಧ ವಿಚಾರಗಳನ್ನ, ಬುದ್ಧಿಸಂನ ವಿಚಾರಗಳನ್ನ ಜನರಲ್ಲಿ ಮನದಾಳದಲ್ಲಿ ಮುಟ್ಟುವಂತೆ ಮಾಡುವುದು ಹಾಗೂ ಭೀಮರಾವ್ ಅಂಬೇಡ್ಕರ್ ಅವರ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವ ಈ ಮಹಾ ಉತ್ಸವೇ ನಮ್ಮ ಈ ಬುದ್ಧ ಜಾತ್ರಾ ಉತ್ಸವ. ಇಲ್ಲಿ ಬುದ್ಧ ಅಂಬೇಡ್ಕರ್ ಅವರ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರ. ಎಲ್ಲ ಧರ್ಮಗಳ ಆಳವಾಗಿ ಅಧ್ಯಯನ ಮಾಡಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರ. ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಬರೆಯುವಾಗ ಸಣ್ಣ ಇರುವಿಗೂ ಕೂಡ ಸಿಗುವಂತಹ ಒಂದು ಹಕ್ಕನ್ನ ಅವ್ರು ಕೊಟ್ಟಾರ. ಅದು ಅಲ್ದ ಮನಿಗಿದಂತ ಮನುಷ್ಯ ಕೂಡ ಆ ಮನುಷ್ಯನ ಎಬ್ಬಿಸಿದ್ರು ಕೂಡ ಅವಂಗ ಯಾವ ರೀತಿ ಸಪೋರ್ಟ್ ಸಿಗ್ತದ ಅಥವಾ ಅವ ಯಾವ ರೀತಿ ಅದನ್ನ ತನ್ನ ನಾ ಮಲಗಿದ್ದೇನೆ, ನಾನು ಎಬ್ಸಿದಾರ ಅಂತಕ್ಕಂತ ಹೋರಾಟ ಮಾಡ್ತಕ್ಕಂತ ವಿಚಾರವನ್ನ ಸಹಿತ ಸಂವಿಧಾನದಾಗ ಅಳವಡಿಕೆ ಮಾಡಿದಾರ. ಇಷ್ಟೆಲ್ಲ ಸೂಕ್ಷ್ಮವಾಗಿ ವಿಚಾರ ಮಾಡಿದಂತಹ ವ್ಯಕ್ತಿ ಒಂದ ಇಷ್ಟು ದೊಡ್ಡ ನಿರ್ಧಾರ ತಗೋತಾನಂದ್ರ, ಬೌದ್ಧ ಧರ್ಮ ಎಲ್ಲಾ ಧರ್ಮವನ್ನ ಬಿಟ್ಟು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನಂದ್ರ ಆ ಮನುಷ್ಯಂದ ಆಳವಾದ ಜ್ಞಾನ ಎಷ್ಟಿರ್ಬೇಕಂತಕ್ಕಂತ ವಿಚಾರ ಮಾಡ್ಬೇಕಾಗ್ತದ. ಮತ್ತ ಆ ಮನುಷ್ಯನ ನಾವು ಪೂಜಿಸ್ತಕ್ಕಂತ ನಾವು ವ್ಯಕ್ತಿಗಳ ಆ ಮನುಷ್ಯ ನಡೆದಂತ ದಾರಿಯಲ್ಲಿ ಯಾಕೆ ನಡೀತಾ ಇಲ್ಲ ಅಂತಕ್ಕಂತ ವಿಚಾರವನ್ನ ನಾವು ಮಾಡ್ಬೇಕಾಗಿದೆ. ಇಷ್ಟ ಹೇಳಿ ಈ ಬುದ್ಧ ಫೆಸ್ಟಿವಲ್ ಅಥವಾ ಬೌದ್ಧ ಜಾತ್ರೆಗೆ ತಮ್ಮೆಲ್ಲರ ಆಗಮನ ಒಂದು ಬಹುಮುಖ್ಯವಾಗಿದೆ. ಅದಕ್ಕ ನಾನು ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ, ಈ ಜಾತ್ರೆಗೆ ಬರ್ರಿ, ತಮ್ಮಲ್ಲಿದ್ದಂತಹ ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಿ ಅಥವಾ ನಮ್ಮಲ್ಲಿದ್ದಂತಹ ಬೌದ್ಧ ವಿಚಾರಗಳನ್ನ ತಮ್ಮ ಜೊತೆ ಹಂಚಿಕೊಂಡು ಈ ಒಂದು ಜಾತ್ರೆಗೆ ಒಂದು ಮೆರೆಯನ್ನ ತಗೊಂಡ್ ಬರ್ಲಿ ಅಂತಕ್ಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಗೀತಾ ಕಾಂಬ್ಳೆ ಮಾತನಾಡಿ, ಈ ಜಾತ್ರೆಯನ್ನು ಎಲ್ಲರೂ ಕೂಡ ಯಶಸ್ವಿಗೊಳಿಸೋಣ ಎಂದು ಕರೆ ನೀಡಿದರು.
OBC, SC, ST आणि सर्व समाजाने 22 आणि 23 तारखेला कार्यक्रमाच्या निमित्त सर्वांना सावित्रीबाई फुले महिला मंडळ आणि बौद्ध फाउंडेशन कमिटीच्या वतीनं सर्व समाजाला आमच्याकडून कार्यक्रमाची शोभा वाढवावी ही विनंती आहे. जय भीम, जय बुद्ध.
ಈ ಸಮಯದಲ್ಲಿ ವಿದ್ಯಾಧರ್ ಮೌರ್ಯ, ಯಶವಂತ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ, ಸಚಿನ್ ಕಾಂಬ್ಳೆ, ಸಂತೋಷ್ ಕಿತಳಿ, ಗೌತಮ್ ಜತ್ರಾಟಿ, ಭಗವಂತ ಪೂಜಾರಿ, ರವಿ ಪವಾರ್, ಸಚಿನ್ ಕಾಂಬ್ಳೆ, ದಗಡು ಕಾಂಬ್ಳೆ, ಗೋವಿಂದ ನೇಜನ್ನವರ್, ಅಂಕುಶ್ ಕಿತಳಿ, ಅನಿಲ್ ಕಾಂಬ್ಳೆ, ಗೀತಾ ಕಾಂಬ್ಳೆ, ಪ್ರೇಮಾ ಕಾಂಬ್ಳೆ, ಜಯಾನಂದ್ ಕಾಂಬ್ಳೆ, ಲವು ಕಾಂಬ್ಳೆ, ಶ್ರೀಮಂತ್ ಕಾಂಬ್ಳೆ, ಮಧುಕರ್ ಕುಠೋಳೆ, ರಾಜು ಮಾನೆ ಸೇರಿದಂತೆ ಬುದ್ಧ ಫೌಂಡೇಶನ್ನ ಪದಾಧಿಕಾರಿಗಳು, ಸಾವಿತ್ರಿಬಾಯಿ ಫುಲೆ ಮಹಿಳಾ ಸ್ವಸಹಾಯ ಸಂಘ ಸೇರಿದಂತೆ ಗ್ರಾಮದ ಎಲ್ಲ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.